ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳೇ ಕಳೆದಿವೆ. ಆದರೂ ಇನ್ನೂ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಹಳ್ಳಿಗಳಿವೆ ಎಂದರೆ ಇದು ನಾಚಿಕೆಗೇಡಿನ ಸಂಗತಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ವ್ಯಾಪ್ತಿಯ 1ನೇ ವಾರ್ಡ್ನಲ್ಲಿ ಬರುವ ಕೌಡೇಶ್ವರ ನಗರದಲ್ಲಿ ವಿದ್ಯುತ್ ಸೌಕರ್ಯ ಇಲ್ಲದೆ ನಿವಾಸಿಗಳು ಕತ್ತಲಲ್ಲಿ ವಾಸ ಮಾಡುವಂತಾಗಿದೆ. ಕಳೆದ 15 ದಿನಗಳ ಹಿಂದೆ ಕೌಡೇಶ್ವರ ನಗರದಲ್ಲಿ ಹೊಸ ವಿದ್ಯುತ್ ಕಂಬ ಅಳವಡಿಸಿದರು. ಆದರೆ ವಿದ್ಯುತ್ ಪೂರೈಕೆಗೆ ಕನೆಕ್ಷನ್ ಕೊಡದೇ ಇರುವುದರಿಂದ ಮನೆಗಳಿಗೆ ವಿದ್ಯುತ್ ಪೂರೈಕೆ ಇಲ್ಲದೆ ಮನೆಯವರು ಕತ್ತಲಲ್ಲೇ ವಾಸ ಮಾಡುವಂತಾಗಿದೆ. ಮನೆಯಲ್ಲಿ ಟಾರ್ಚ್ ಫೋನಿನ ಬೆಳಕಿನಲ್ಲೇ ಅಡಿಗೆ ಮಾಡುವುದು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುವುದು, ಊಟ ಮಾಡುವುದು, ವಯಸ್ಸಾದ ವೃದ್ಧರು ಸಹ ಕತ್ತಲಲ್ಲೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಸಂಬಂಧಿಸಿದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೌಡೇಶ್ವರ ನಗರಕ್ಕೆ ವಿದ್ಯುತ್ ಪೂರೈಸಲು ಮುಂದಾಗಬೇಕು ಎಂದು ಸ್ಥಳೀಯ ನಿವಾಸಿಗಳು ಶಿವಾನಂದ್ ಉಳ್ಕಟ್ಟಿ, ನಾಗಪ್ಪ ಗೊರವರ್, ಶಿವಾನಂದ್ ಗೋಜ್ಗೋಜಿ, ಯಲ್ಲವ್ವ ಉಳಗಟ್ಟಿ, ರೇಣವ್ವ ಗೊರವರ್, ಪುಷ್ಪ ಹಡಪದ್ ಹಾಗೂ ಶಾಲೆಯ ವಿದ್ಯಾರ್ಥಿಗಳಾದ ಲಕ್ಷ್ಮೀ ಗೊರವರ್, ಮೇಘಾ ಹಡಪದ್ ಅವರು ಒತ್ತಾಯಿಸಿದ್ದಾರೆ. ವರದಿ ಉಮೇಶ್ ಹಡಪದ್, ರೈತ ಧ್ವನಿ ನ್ಯೂಸ್.
ಹುಡುಗರು ಪರೀಕ್ಷೆ ಬಂದವು. ಇಲ್ಲಿ ಹುಡುಗರು ಕತ್ತಲ್ದ ಏನ್ ಮಾಡ್ಬೇಕ್ರಿ ಇಲ್ಲಿ?
ಅದ ಕರೆಂಟ್ ಕೊಟ್ಟಿನ ಹೆಸರಿಗೆ ಲೈನ್ ಎಳ್ದು ಹೋಗ್ಯಾರ, ಮತ್ತೆ ಕಲೆಕ್ಷನ್ ಕೊಟ್ಟಿಲ್ಲ, ಏನಿಲ್ರಿ. ಮತ್ತ್ ನಾವ್ ಹೆಂಗ್ ಜೀವನ ಮಾಡ್ಬೇಕು ಕತ್ತಲ್ದಾಗ?
ದೊಡ್ಡ ದೊಡ್ಡ ಹಾವು ಬಂದು ಮನ್ಯಾಗ ಹೊಕ್ಕೊಳಕತ್ತೇವ್ರಿ. ಇಲ್ಲೇ ನೀವ ಬಂದಿರ್ರಿ, ನಾವ್ ಆ ಕಡೆ ಹೊಕ್ಕೇವ್ರಿ.
ಅಂದ್ರ ಗೊತ್ತಾಗತ್ರಿ, ಇಲ್ಲಿ ನೋಡಿದ್ರ ಗೊತ್ತಾಕತಿ. ಇಲ್ಲಿ ಹಿಂದ್ ಕದಾರ ಅನ್ನೋದು ಏನ್ ಲೆಕ್ಕ ಹತ್ತಂಗಿಲ್ಲ, ಏನ್ ನಿಮ್ಗ. ಅಲ್ಲಿ ಹೋಗಿ ಕುಂದಿರ್ತೀರಿ, ಕರೆಂಟ್ ಕೊಟ್ಟೇವಿ ಅನ್ನಂಗ ಹೆಸರು ಮಾಡಿ.
ಎಷ್ಟು ದಿನ ಆತು ಕಂಬ ಹಾಕಿ?
ಈಗ 20 ದಿವಸ ಆತ್ರಿ.
ಕರೆಂಟ್ ಕಂಬ ಹಾಕಿ ಕರೆಂಟ್
ಲೈನ್ ಇಲ್ಲ, ಕಲೆಕ್ಷನ್ ಇಲ್ರಿ. ಹಂಗ ಕಂಬ ಹಾಕಿವನ್ನ ಹೆಸರು ಮಾಡಿ ಹೋಗ್ಬಿಟ್ಟಾರ್ರಿ.
ಹಾಕಿ ಹೋದಾರ, ಹೊಳ್ಳೆ ಬಂದಿಲ್ರಿ ಅವ್ರು ನೋಡಾಕ. ಏನ್
ಈಗ ನೋಡಿದ್ರ ಮಕ್ಳಿಗೆ ಪರೀಕ್ಷೆ ಬಂದವು, ಓದ್ಕೊಳಕ್ ಕತ್ತಲ್ದಾಗ ಏನ್ ಮಾಡ್ಬೇಕ್ರಿ ನಾವು?
ಆಯ್ತು.
ನಾವು ದಿನಾನು ಮೊಬೈಲ್ ಟಾರ್ಚ್ ಇಟ್ಕೊಂಡು ಅಡ್ಗೆ ಮಾಡ್ಕೊತೇವೆ ರೀ. ಅದನ್ನು ಮೊಬೈಲ್ ಚಾರ್ಜ್ ಬೇರೆದವ್ರ ಮನ್ಯಾಗ ಹೋಗಿ ಕರೆಂಟ್ ಚಾರ್ಜ್ ಇಟ್ಕೊಂಡು ಬರ್ತೇವೆ ರೀ. ಬರೀ ಟಾರ್ಚ್ನಾಗ ಆಗೈತೆ ರೀ ಈಗ ನಮ್ಮದೆಲ್ಲ ಓದೋದು ಬರೆಯೋದು. ಬರೀ ಟಾರ್ಚ್ನಾಗ ಓದೋದು ಬರೆಯೋದು ಅಂದ್ರೆ ನಮಗೂ ಓದೋಕೆ ಭಾಳ ಸಮಸ್ಯೆ ಆಕತ್ರಿ. ನೀವು ಬಡ ಬಡ ಲೈನ್ ಎಳೆದ್ರೆ ನಮ್ಗೆ ಭಾಳ ಸಹಾಯ ಆಕತ್ರಿ. ಹಿಂಗಾಗಿ ನಮ್ಮ ಮನ್ಯಾಗ ಅಡ್ಗೆ ಮಾಡಕ್ಕೆ ಎಲ್ಲಾರ್ಗಿ ತೊಂದರೆ ಆಗೈತ್ರಿ. ನೀವು ಬಡ ಬಡ ಕನೆಕ್ಷನ್ ಕೊಟ್ರೆ ಇದಾಕೈತಿ.